ನಮಸ್ಕಾರ ಗೆಳೆಯರೇ, ಈ ದಿನದ ಕಥೆಯ ಹೆಸರು ಮೋಸ ಹೋದ ಕರಡಿ. ಒಂದು ಕಾಡಲ್ಲಿ ಒಂದು ನರಿ ವಾಸವಾಗಿರುತ್ತೆ. ಈ ನರಿ ಬಹುತೇಕ ಎಲ್ಲ ಪ್ರಾಣಿಗಳ ಮಾಂಸವನ್ನು ತಿಂದು ರುಚಿ ನೋಡಿರ್ತದೆ. ಆದರೆ ಈ ನರಿಗೆ ಕರಡಿ ಮಾಂಸದ ರುಚಿನ ನೋಡಿರಲ್ಲ. ಹಾಗಾಗಿ ಅದು ಕರಡಿಯ ಸ್ನೇಹವನ್ನು ಸಂಪಾದಿಸ್ಬಿಟ್ಟು ನಾನು ಕರಡಿನ ತಿನ್ನಬೇಕು ಅಂತ ವಿಚಾರ ಮಾಡುತ್ತೆ. ಅದಕ್ಕೋಸ್ಕರ ಇದೇನು ಮಾಡುತ್ತೆ, ಒಂದು ಕರಡಿಯ ಸ್ನೇಹವನ್ನು ಬೆಳೆಸೋಕ್ಕೋಸ್ಕರ ಹಾತೊರಿತಾ ಇರ್ತದೆ. ಒಂದು ಸಾರಿ ಕರಡಿ ತನ್ನ ಗುಹೆಯಿಂದ ಹೊರಬಂದು ಆಹಾರಕ್ಕಾಗಿ ಹೊರಟಿರ್ತದೆ. ಅದೇ ಅವಕಾಶಕ್ಕೆ ಕಾಯ್ತಿದ್ದ ಈ ನರಿ ಕರಡಿ ಹತ್ರ ಬಂದುಬಿಟ್ಟು, ಗೆಳೆಯ, ನನಗೆ ನಿನ್ನ ಸ್ನೇಹ ಬೇಕು, ನೀನು ಬಯಸೋದಾದರೆ ನಾವಿಬ್ಬರು ಇಂದಿನಿಂದ ಸ್ನೇಹಿತರಾಗೋಣ ಅಂತ ಕೋಖದ ಅಂದರೆ ಸುಳ್ಳಿನ ಮಾತುಗಳನ್ನ ಆಡುತ್ತೆ. ಕೂಡಲೇ ಕರಡಿ ನರಿಯ ಸ್ನೇಹಕ್ಕೆ ಸಮ್ಮತಿ ಸೂಚಿಸುತ್ತೆ. ಆಯಿತು, ಪರವಾಗಿಲ್ಲ, ನಿನ್ನ ಸ್ನೇಹಿತರಾಗಕ್ಕಿಂತ ತೊಂದರೆ ಇಲ್ಲ ಅಂತ ಹೇಳುತ್ತೆ. ಹೀಗೆ ಕೆಲವು ದಿನಗಳಾಗುತ್ತೆ. ನರಿ ಕರಡಿ ಜೊತೆ ಒಳ್ಳೆಯ ಸ್ನೇಹಿತಂತ ನಡೆಸುತ್ತೆ ಹಾಗೂ ಅದರ ನಂಬಿಕೆಯನ್ನು ಕೂಡ ಗಳಿಸುತ್ತೆ. ಹೀಗಿದ್ದಾಗ ಒಂದಿನ ನರಿ ಕರಡಿ ಹೇಳುತ್ತೆ, ಮಿತ್ರ, ನಿನ್ನ ಮೈಮೇಲಿನ ರೋಮಗಳು ತುಂಬ ಭಾರ ಅನಿಸೋದಿಲ್ಲ ನಿನಗೆ? ಯಾವಾಗಲೂ ತುಂಬ ಮೈ ತುಂಬ ಕೂದಲಿರುತ್ತೆ ನಿನಗೆ ಅಂತ ಹೇಳುತ್ತೆ. ಅದನ್ನು ಯಾಕೆ ಕತ್ತರಿಸ್ಕೊಂಡು ನೀನು ಸ್ಮಾರ್ಟ್ ಆಗಬಾರ್ದು, ಚೆನ್ನಾಗಿ ಕಾಣಂಗಿರಬಾರ್ದು ಅಂತ ಕುಟಿಲವಾದ ಮಾತುಗಳನ್ನು ಆಡುತ್ತೆ. ನರಿಯ ಈ ಕಪಟ ಮಾತುಗಳನ್ನು ಕರಡಿ ನಂಬಿ ಈ ನರಿಯ ಮಾತು ಸರಿ ಅಂತ ಅನ್ನಿಸ್ಬಿಟ್ಟು, ಮಿತ್ರ, ನಿನ್ನ ಇಚ್ಛೆಯಂತೆ ನನ್ನ ಮೈಮೇಲಿನ ರೋಮಗಳನ್ನು ಕಟ್ ಮಾಡಿಬಿಡು ಹಾಗೂ ನಾನು ಚೆನ್ನಾಗಿ ಕಾಣಂಗೆ ಮಾಡು ಅಂತ ಪ್ರೀತಿಯಿಂದ ಹೇಳುತ್ತೆ. ಇದೇ ಸಮಯವನ್ನು ಕಾಯುತ್ತಾ ಇದ್ದಂಥ ಆ ನರಿ ಒಂದು ಹರಿತವಾದ ವಸ್ತುವನ್ನು ತಂದು ಕರಡಿಯ ರೋಮಗಳನ್ನು ಕಟ್ ಮಾಡ್ತಾ ಮಾಡ್ತಾ ಕರಡಿಯನ್ನು ಕೊಂದು ಬಿಡುತ್ತೆ. ಕೊಂದು ಆ ಕರಡಿಯನ್ನು ತಿಂದು ತೇಗುತ್ತೆ. ಹಾಗೆ ಸ್ನೇಹಿತರೆ, ಈ ಕಥೆ ಏನು ಹೇಳುತ್ತೆ ಅಂತಂದರೆ, ಯಾರನ್ನೂ ಕೂಡ ನಾವು ಸುಲಭವಾಗಿ ನಂಬಾರ್ದು ಅಂತ ಹೇಳುತ್ತೆ. Thank you ಗೆಳೆಯರೆ. ಈ ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.